ಹೆಚ್ಚು ಮಕ್ಕಳನ್ನ ಹೆತ್ತು ಕೊಡಿ ಎಂದು ಆದೇಶಿಸುವವರ ಉದ್ದೇಶವೇನು? ವೀಕ್ಷಕರೇ, ಇದು sanmarga ಸಂಪಾದಕೀಯ. ಜನಸಂಖ್ಯೆ ವರವೋ ಶಾಪವೋ ಎಂಬ ಬಗ್ಗೆ ಆಗಾಗ ಚರ್ಚೆಗಳಾಗುವುದುಂಟು. ಜನಸಂಖ್ಯೆಯನ್ನ ಶಾಪ ಎಂದು ಭಾವಿಸಿದ ಚೀನಾ 1949ರಿಂದಲೇ ಒಂದು ಮಗುವಿನ ಪರಿಕಲ್ಪನೆಯನ್ನ ಜನರ ಮೇಲೆ ಹೇರತೊಡಗಿತು. ಒಂದು ಮಗು ಎಂಬ ನೀತಿಗೆ ಜನರು ಸ್ವಯಂ ಪ್ರೇರಿತರಾಗಿ ಒಗ್ಗಿಕೊಳ್ಳಬೇಕು ಎಂದು ಪ್ರಚಾರ ಮಾಡಿತು. 1976ರಲ್ಲಿ ಮಾವೋ ಝೆಡಾಂಗ್ ರವರ ನಿಧನದ ಬಳಿಕವಂತೂ ಸ್ವಯಂ ಪ್ರೇರಿತ ಎಂಬ ನೀತಿ ಹೊರಟು ಹೋಗಿ ಕಡ್ಡಾಯ ಎಂಬ ನೀತಿಯತ್ತ ಹೊರಳಿತು. 1980 ಸೆಪ್ಟೆಂಬರ್ 25ರಿಂದ ಕುಟುಂಬಕ್ಕೊಂದೇ ಮಗು ಎಂಬ ಕಡ್ಡಾಯ ನೀತಿಯನ್ನು ಜಾರಿಗೊಳಿಸಿತು. ಆದರೆ 2015ರಲ್ಲಿ ಈ ನೀತಿಯನ್ನೇ ರದ್ದುಗೊಳಿಸಿತು. 2016ರಲ್ಲಿ ಕುಟುಂಬವು 2 ಮಕ್ಕಳನ್ನು ಹೊಂದುವುದಕ್ಕೆ ಅನುಮತಿಯನ್ನ ನೀಡಿತು. 2021ಕ್ಕಾಗುವಾಗ ಈ ನೀತಿಯಲ್ಲೂ ತಿದ್ದುಪಡಿ ತಂದಿತಲ್ಲದೆ 3 ಮಕ್ಕಳನ್ನ ಹೊಂದುವುದಕ್ಕೆ ಅನುಮತಿ ನೀಡಿತು.
ಅಂದ ಹಾಗೆ ಓರ್ವ ಮಹಿಳೆ ಕನಿಷ್ಠ 8 ಮಕ್ಕಳನ್ನಾದರೂ ಹೊಂದಬೇಕು ಎಂದು ರಷ್ಯಾದ ಅಧ್ಯಕ್ಷ ಪುಟಿನ್ 2023 ಡಿಸೆಂಬರ್ನಲ್ಲಿ ಕರೆ ಕೊಟ್ಟಿದ್ದಾರೆ. ಕುಟುಂಬವು ದೇಶದ ಬೆನ್ನೆಲುಬು ಎಂದು ಹೇಳಿದ್ದಾರೆ. ಇಂಥದ್ದೇ ಮಾತನ್ನ ನಮ್ಮದೇ ದೇಶದಲ್ಲಿ ಒಂದಕ್ಕಿಂತ ಹೆಚ್ಚು ಮಂದಿ ಆಡಿದ್ದಾರೆ. 2015ರಲ್ಲಿ ಅಲಹಾಬಾದ್ನಲ್ಲಿ ನಡೆದ ಮಹಾಮೇಳದಲ್ಲಿ ಧಾರ್ಮಿಕ ಮತ್ತು ಸಂಘಟನೆಗಳ ಪ್ರಮುಖರು ಹಿಂದೂಗಳಿಗೆ ಇಂತಹ ಕರೆಯನ್ನ ಕೊಟ್ಟಿದ್ದಾರೆ. ಹಿಂದೂ ಮಹಿಳೆಯರು 8ರಿಂದ 10 ಮಕ್ಕಳನ್ನ ಹೊಂದಬೇಕು ಎಂದು ಪ್ರವೀಣ್ ತೊಗಾಡಿಯಾ ಹೇಳಿದರೆ, ಪ್ರತಿ ಹಿಂದೂ ಮಹಿಳೆ 4 ಮಕ್ಕಳನ್ನ ಹೆರಬೇಕು ಎಂದು ಬಿಜೆಪಿ ಸಂಸದ ಸಾಕ್ಷಿ ಮಹಾರಾಜ್ ಹೇಳಿದ್ದರು. ಮೋದಿಯನ್ನ ಪ್ರಧಾನಿಯನ್ನಾಗಿ ಮಾಡುವುದಕ್ಕಾಗಿ ಪ್ರತಿ ಹಿಂದೂ ಕುಟುಂಬ 10 ಮಕ್ಕಳನ್ನ ಹೊಂದಬೇಕು ಎಂದು ಬದ್ರಿಕಾಶ್ರಮ್ನ ಶಂಕರಾಚಾರ್ಯ ವಾಸುದೇವಾನಂದ ಸರಸ್ವತಿಯವರು ಕರೆ ಕೊಟ್ಟಿದ್ದರು. ಬಿಜೆಪಿ ನಾಯಕ ಶ್ಯಾಮ್ಲಾಲ್ ಗೋಸ್ವಾಮಿ ಎಂಬುವರು ಕೂಡ ಇದೇ ಮೇಳದಲ್ಲಿ ಇಂಥದ್ದೇ ಕರೆಯನ್ನ ಪುನರಾವರ್ತಿಸಿದ್ದರು. ಇವರಲ್ಲದೆ ಸಂದರ್ಭಾನುಸಾರ ಹಲವು ನಾಯಕರು ಹಿಂದೂ ಜನಸಂಖ್ಯೆಯನ್ನ ಹೆಚ್ಚಳಗೊಳಿಸುವಂತೆ ಕರೆ ನೀಡಿದ್ದೂ ಇದೆ.
ನಿಜವಾಗಿ ಇಲ್ಲೆಲ್ಲ ಹೆಣ್ಣೆ ಕೇಂದ್ರ ಬಿಂದು. ಆಕೆ ಕಡಿಮೆ ಹೆತ್ತರೂ ತಪ್ಪು, ಹೆಚ್ಚು ಹೆತ್ತರೂ ತಪ್ಪು. ದೇಶ, ಧರ್ಮ, ರಾಜಕಾರಣದ ಉಳಿವು ಆಕೆಯ ಕೈಯಲ್ಲಿದೆ ಎಂಬಂಥ ಭಾವವನ್ನೇ ಈ ಎಲ್ಲ ಹೇಳಿಕೆ ಮತ್ತು ಕ್ರಮಗಳು ಬಿಂಬಿಸ್ತವೆ. ಇದೇ ವೇಳೆ ಹೆಣ್ಣು ಭ್ರೂಣ ಹತ್ಯೆಯ ಆಘಾತಕಾರಿ ಮಾಹಿತಿಗಳು ಹೊರಬೀಳುತ್ತಿವೆ. ನಮ್ಮದೇ ರಾಜ್ಯದ ಮಂಡ್ಯ, ಮೈಸೂರು ಕಡೆ ಕಳೆದ 4 ವರ್ಷಗಳಲ್ಲಿ ಸಾವಿರಾರು ಹೆಣ್ಣು ಭ್ರೂಣ ಹತ್ಯೆ ನಡೆದಿದೆ ಎಂಬುದು ದೃಢವಾಗಿದೆ. ಇದರಲ್ಲಿ ಭಾಗಿಯಾಗಿದವರೆಂದು ಹೇಳಿರುವ ವೈದ್ಯರೊಬ್ಬರ ಅನುಮಾನಾಸ್ಪದ ಸಾವು ಸಂಭವಿಸಿದೆ.
ಒಂದು ಕಡೆ ದೇಶ ಮತ್ತು ಧರ್ಮದ ಉಳಿವು ಹೆಣ್ಣಿನಿಂದ ಎಂದು ಹೇಳುವುದು ಮತ್ತು ಇನ್ನೊಂದು ಕಡೆ ಹೆಣ್ಣನ್ನ ಭ್ರೂಣದಲ್ಲೇ ಕತ್ತರಿಸಿ ಹಾಕುವುದು, ಇವೆರಡು ಜೊತೆ ಜೊತೆಯಾಗಿ ನಡೆಯಲು ಕಾರಣವೇನು? ಅಷ್ಟಕ್ಕೂ ಧರ್ಮದ ಅಥವಾ ದೇಶದ ಉಳಿವು ಹೆಣ್ಣನ್ನ ಮಾತ್ರ ಅವಲಂಬಿಸಿದೆಯೇ?
ತಮಾಷೆ ಏನಂದ್ರೆ, ಹೆಣ್ಣು ಎಷ್ಟು ಮಕ್ಕಳನ್ನ ಹೊಂದಬೇಕು ಎಂದು ಕರೆ ಕೊಡುವವರಲ್ಲಿ 99.99% ಮಂದಿ ಕೂಡ ಪುರುಷರೇ. ಇವರಲ್ಲಿ ಹೆಚ್ಚಿನವರು ರಾಜಕಾರಣಿಗಳು ಅಥವಾ ರಾಜಕೀಯ ಪ್ರೇರಿತ ಧಾರ್ಮಿಕ ಮುಖಂಡರು. ಉಕ್ರೇನ್ ಮೇಲೆ ಯುದ್ಧ ಹೂಡಿ ಯೋಧರನ್ನ ಕಳಕೊಂಡಿರುವ ಪುಟಿನ್ಗೆ ತುರ್ತಾಗಿ ಸೇನಾ ಭರ್ತಿ ನಡೆಯಬೇಕಿದೆ. ಆದರೆ ಮಕ್ಕಳನ್ನ ಹೊಂದುವ ವಿಷಯದಲ್ಲಿ ರಷ್ಯಾದ ಯುವ ಸಮೂಹ ನಿರಾಕರಣೆಯ ಭಾವದಲ್ಲಿದೆ. ಇದಕ್ಕೆ ಗರ್ಭಿಣಿಯರ ಆರೈಕೆ, ಹೆರಿಗೆ ವೆಚ್ಚದ ಏರಿಕೆ ಮತ್ತು ಆರ್ಥಿಕ ಕುಸಿತಗಳೇ ಬಹುಮುಖ್ಯ ಕಾರಣ. ಆದರೆ ಈ ವಾಸ್ತವದ ಬಗ್ಗೆ ಒಂದೂ ಮಾತನಾಡದೆ ರಷ್ಯಾದ ಪರಂಪರೆ, ಆಧ್ಯಾತ್ಮಿಕ ಸುಖ ಇತ್ಯಾದಿಗಳನ್ನು ಒತ್ತಿ ಹೇಳಿ ಪುಟಿನ್ ಹೆಚ್ಚು ಮಕ್ಕಳನ್ನ ಹೊಂದುವುದಕ್ಕೆ ಕಾರಣಗಳನ್ನು ಮುಂದಿಟ್ಟಿದ್ದಾರೆ. ಹಿಂದೂಗಳು ಹೆಚ್ಚು ಮಕ್ಕಳನ್ನ ಹೊಂದಬೇಕೆಂದು ಕೊಡಲಾಗುವ ಕರೆಗಳ ಹಿಂದಿರುವುದು ಇಂಥ ರಾಜಕೀಯ ಉದ್ದೇಶಗಳೇ. ಮೋದಿಯನ್ನು ಗೆಲ್ಲಿಸುವುದಕ್ಕೆ, ಧರ್ಮ ರಕ್ಷಣೆಗೆ ಇತ್ಯಾದಿ ಉದ್ದೇಶಗಳನ್ನ ಈ ಕರೆಗಳು ಹೊಂದಿದೆವೇ ಹೊರತು ಜನಸಂಖ್ಯೆಯನ್ನ ಸಂಪನ್ಮೂಲವನ್ನಾಗಿ ಕಾಣುವ ಉದ್ದೇಶ ಇಲ್ಲವೇ ಇಲ್ಲ.
ಯಾರನ್ನೋ ಹೆದರಿಸುವುದಕ್ಕೆ ಮತ್ತು ಯಾವುದೋ ರಾಜಕೀಯ ಗುರಿಯನ್ನ ಈಡೇರಿಸಿಕೊಳ್ಳುವುದಕ್ಕೆ ಮಹಿಳೆಯನ್ನ ಗುರಾಣಿಯಾಗಿ ಬಳಸುವುದೇ ಇವರೆಲ್ಲರ ಉದ್ದೇಶ.
ನಿಜವಾಗಿಯೂ ಮಗುವನ್ನು ಹೊಂದುವುದೆಂಬುದೇ ಒಂದು ದೀರ್ಘ ಪ್ರಕ್ರಿಯೆ. ಗರ್ಭ ಧರಿಸಿದಂದಿನಿಂದ ಪ್ರಸವದವರೆಗೆ ಮತ್ತು ಆ ಬಳಿಕದ ತಾಯ್ತನದವರೆಗೆ ಇದು ಅಪಾರ ಕಾಳಜಿ ಮತ್ತು ಆರೈಕೆಯನ್ನು ಬಯಸ್ತದೆ. ಅಲ್ಲದೆ ಈ ಎಲ್ಲವೂ ಅಪಾರ ಆರ್ಥಿಕ ವೆಚ್ಚವನ್ನೂ ಬಯಸ್ತದೆ. ಸರ್ಕಾರಿ ಆಸ್ಪತ್ರೆಗಳ ಮೇಲೆ ಸಾರ್ವಜನಿಕರ ನಂಬಿಕೆ ಕುಸಿದಿರುವ ಈ ಕಾಲದಲ್ಲಿ ಈ ಎಲ್ಲ ವೆಚ್ಚವನ್ನು ಭರಿಸುವುದು ಸಾಮಾನ್ಯ ಕುಟುಂಬಕ್ಕೆ ಸುಲಭ ಅಲ್ಲವೇ ಅಲ್ಲ. ಒಂದೋ ಸರ್ಕಾರಿ ಆಸ್ಪತ್ರೆಗಳನ್ನ ಉತ್ತಮ ಗುಣಮಟ್ಟಕ್ಕೆ ಏರಿಸಬೇಕು ಅಥವಾ ಹೆರಿಗೆ ಸಹಿತ ಗರ್ಭಿಣಿ ಮಹಿಳೆಯರಿಗೆ ಆರ್ಥಿಕ ಭಾರ ಆಗದಂತೆ ನೋಡ್ಕೊಳ್ಬೇಕು.
ಆದರೆ ಹೆಚ್ಚು ಮಕ್ಕಳನ್ನ ಹೊಂದಿ ಧರ್ಮ ರಕ್ಷಿಸಿ ಎಂದು ಕರೆ ಕೊಡುವ ಯಾರು ಹೆಣ್ಣಿಗೆ ಸೌಲಭ್ಯ ಒದಗಿಸಿಕೊಡುವ ಬಗ್ಗೆ ಒಂದು ವಾಕ್ಯದ ಹೇಳಿಕೆಯನ್ನು ಕೊಡುವುದಿಲ್ಲ. ಹೆತ್ತು ಕೊಡುವುದು ಹೆಣ್ಣಿನ ಜವಾಬ್ದಾರಿ ಮತ್ತು ಅದರಲ್ಲಿ ಸರ್ಕಾರದ್ದಾಗಲಿ ಹೀಗೆ ಕರೆ ಕೊಡುವ ಗಂಡಿನದ್ದಾಗಲಿ ಯಾವ ಪಾತ್ರವೂ ಇಲ್ಲ ಎಂಬಂತೆ ಇವರೆಲ್ಲ ನಡ್ಕೊಳ್ತಾರೆ.
ನಿಜವಾಗಿ ಜನಸಂಖ್ಯೆಯನ್ನ ಹೊರೆ ಎಂದು ಅಂದುಕೊಂಡ ರಾಷ್ಟ್ರಗಳೇ ಇವತ್ತು ಅದನ್ನ ಸಂಪನ್ಮೂಲವನ್ನಾಗಿ ಗುರುತಿಸುವ ಮತ್ತು ಅದಕ್ಕಾಗಿ ವಿವಿಧ ಯೋಜನೆಗಳನ್ನು ಹಮ್ಮಿಕೊಳ್ಳುವ ಧಾವಂತದಲ್ಲಿದೆ. ಓರ್ವ ತಾಯಿಗೆ ಕನಿಷ್ಠ ಸರಾಸರಿ 2.1ರಷ್ಟು ಮಗು ಇರಬೇಕು ಅನ್ನುವುದು ಜಾಗತಿಕವಾಗಿ ಒಪ್ಪಿತ ನಿಯಮ. ಇಂತಹ ಸರಾಸರಿಯನ್ನು ಹೊಂದಿದ ದೇಶ ಸಮತೋಲನದಲ್ಲಿರುತ್ತದೆ ಮತ್ತು ಜನಸಂಖ್ಯೆ ಆ ದೇಶಕ್ಕೆ ಸಮಸ್ಯೆ ಆಗದು ಎಂಬ ಲೆಕ್ಕಾಚಾರ ಇದೆ. ಇದಕ್ಕೆ ಹೋಲಿಸಿದರೆ ಭಾರತದ ಫಲವತ್ತತೆಯ ಪ್ರಮಾಣ 2.2ರಷ್ಟಿದೆ. ಚೀನಾ ಸರಾಸರಿ 1.7 ಫಲವತ್ತತೆಯ ಪ್ರಮಾಣವನ್ನು ಹೊಂದಿರುವಾಗ ದಕ್ಷಿಣ ಕೊರಿಯಾವು ಜಗತ್ತಿನೆಲ್ಲೆಡೆ ಅತಿ ಕಡಿಮೆ ಅಂದರೆ 0.9 ಸರಾಸರಿಯನ್ನು ಹೊಂದಿದೆ. ಸಿಂಗಾಪುರ ಮತ್ತು ಹಾಂಗ್ಕಾಂಗ್ಗಳು 1:1 ಸರಾಸರಿಯನ್ನು ಹೊಂದಿದೆ. ಇಟಲಿಯಲ್ಲಿ ಈ ಸರಾಸರಿ 1:3. ಅಲ್ಲಿ ಮೊದಲ ಮಗುವನ್ನು ಹೊಂದುವವರ ಸರಾಸರಿ ಪ್ರಾಯ 31. ಆದ್ರಿಂದ ಇಟಲಿಯನ್ನರು ಎರಡನೇ ಮಗುವನ್ನು ಹೊಂದುವ ಸಾಧ್ಯತೆ ಬಹಳವೇ ಕಡಿಮೆ ಎಂದು ಹೇಳಲಾಗುತ್ತಿದ್ದು, ಹೆಚ್ಚು ಮಕ್ಕಳನ್ನ ಹೊಂದುವಂತೆ ಕುಟುಂಬದೊಂದಿಗೆ ವಿನಂತಿಸಲಾಗುತ್ತಿದೆ.
ಅಂದ ಹಾಗೆ ಹೆಣ್ಣು ಹೆರುವ ಯಂತ್ರವೂ ಅಲ್ಲ, ಗಂಡು ಆದೇಶಿಸುವ ಕೋತ್ವಾಲನೂ ಅಲ್ಲ. ಗಂಡಿನ ದುರುದ್ದೇಶವನ್ನ ಪೂರ್ತಿಗೊಳಿಸುವುದಕ್ಕಾಗಿ ಹೆಣ್ಣು ಹೆರಬೇಕಾಗಿಯೂ ಇಲ್ಲ. ಜನಸಂಖ್ಯೆ ಎಂಬುದು ಸಂಪತ್ತು. ಜನಸಂಖ್ಯೆಯ ಅಭಾವದಿಂದ ಭೀತಿಗೊಂಡ ಹಲವು ರಾಷ್ಟ್ರಗಳು ಜನಸಂಖ್ಯೆಯ ಹೆಚ್ಚಳಕ್ಕಾಗಿ ವಿವಿಧ ಕಾರ್ಯಕ್ರಮಗಳನ್ನು ಘೋಷಿಸುತ್ತಿರುವುದೇ ಇದಕ್ಕೆ ನಿದರ್ಶನ. ಆದರೆ ನಮ್ಮಲ್ಲಿ ರಾಜಕೀಯ ಉದ್ದೇಶವನ್ನ ಈಡೇರಿಸಿಕೊಳ್ಳುವುದಕ್ಕಾಗಿ ಹೆಣ್ಣಿನ ಮೇಲೆ ಮಗು ಹೊಂದುವ ಬಲವಂತವನ್ನ ಹೇರಲಾಗ್ತದೆ ಮತ್ತು ಅದನ್ನ ಧರ್ಮದ ಅಗತ್ಯ ಎಂದು ಬಿಂಬಿಸಲಾಗ್ತದೆ. ಅಷ್ಟಕ್ಕೂ ಯಾವುದೇ ಮಗು ದೇಶಕ್ಕೆ ಸಂಪನ್ಮೂಲವಾಗುವುದು ಉತ್ತಮ ಶಿಕ್ಷಣ ಮತ್ತು ಸಂಸ್ಕಾರ ದೊರೆತಾಗ. ಆದರೆ ಹೆಚ್ಚು ಮಕ್ಕಳನ್ನ ಹೊಂದಿ ಎಂದು ಕರೆ ಕೊಡುವ ಪುರುಷರು ಈ ಬಗ್ಗೆ ಯಾವ ಅಭಿಪ್ರಾಯವನ್ನ ಹೊಂದಿಲ್ಲ ಅನ್ನುವುದೇ ಹೆಣ್ಣಿನ ಬಗ್ಗೆ ಅವರಿಗಿರುವ ನಿಷ್ಕಾಳಜಿಯನ್ನ ಸೂಚಿಸುತ್ತದೆ. ಇದು ಇವತ್ತಿನ sanmarga ಸಂಪಾದಕೀಯ. ನಿರಂತರ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar Group of Companies, specialised in piling and shoring, engineering consultancy, fire fighting, steel structures, real estate. Office SIT Tower, Silicon Oasis, Dubai, UAE.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.